ಉಡುಪಿ ಶ್ರೀಕೃಷ್ಣ ಮಠ, ಪರ್ಯಾಯ ಪುತ್ತಿಗೆ ಮಠ ಹಾಗೂ ಉಡುಪಿ ಜಿಲ್ಲಾ ಗ್ಯಾರೇಜ್ ಮಾಲಕರ ಸಂಘದ ಜಂಟಿ ಆಶ್ರಯದಲ್ಲಿ ಉಡುಪಿ ಜಿಲ್ಲಾ ಚೆಸ್ ಅಸೋಸಿಯೇಷನ್ನ ಸಹಭಾಗಿತ್ವದಲ್ಲಿ ಅಂತರ್ಜಿಲ್ಲಾ ಮಟ್ಟದ ಚೆಸ್ ಪಂದ್ಯಾಕೂಟವನ್ನ ಇದೇ ಏಪ್ರಿಲ್ 29ರಂದು ಉಡುಪಿ ಶ್ರೀಕೃಷ್ಣ ಮಠದ ಮಧ್ಯಾಂಗಣದಲ್ಲಿ ಆಯೋಜಿಸಲಾಗಿದೆ ಎಂದು ಉಡುಪಿ ಜಿಲ್ಲಾ ಗ್ಯಾರೇಜ್ ಮಾಲಕರ ಸಂಘದ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ ಮಣಿಪಾಲ್ ತಿಳಿಸಿದರು. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಈ ಪಂದ್ಯಾಕೂಟ 7, 9, 11, 13 ಹಾಗೂ 16 ವರ್ಷದ ವಯೋಮಿತಿ ವಿಭಾಗದಲ್ಲಿ ಮತ್ತು ಮುಕ್ತ ವಿಭಾಗದಲ್ಲಿ ನಡೆಯಲಿದೆ. ಸ್ಪರ್ಧೆಯಲ್ಲಿ ಭಾಗವಹಿಸಲು ಇಚ್ಛಿಸುವವರು ಏಪ್ರಿಲ್ 27ರೊಳಗೆ ನೋಂದಣಿಯನ್ನ ಮಾಡಿಕೊಳ್ಬೇಕು. ಮುಕ್ತ ವಿಭಾಗದಲ್ಲಿ ಪ್ರಥಮ 15 ಸ್ಥಾನಗಳಿಗೆ ಬಹುಮಾನಗಳನ್ನು ನೀಡಲಾಗುತ್ತದೆ. ಪ್ರಥಮ 5,000, ದ್ವಿತೀಯ 3,000, ತೃತೀಯ 2,000 ರೂಪಾಯಿ. ಇನ್ನು 4ರಿಂದ 10ನೇ ಸ್ಥಾನದವರೆಗೆ ತಲಾ 1,000 ರೂಪಾಯಿ ನಗದು, ಪ್ರಮಾಣ ಪತ್ರ, ಟ್ರೋಫಿಯನ್ನ ನೀಡಲಾಗುತ್ತದೆ. 11ರಿಂದ 15 ಸ್ಥಾನದವರೆಗೆ ಟ್ರೋಫಿ, ಪ್ರಮಾಣ ಪತ್ರವನ್ನ ನೀಡಲಾಗುತ್ತದೆ. ಇನ್ನು ವಯೋಮಿತಿ ವಿಭಾಗಗಳಲ್ಲಿ ಹುಡುಗರಿಗೆ ಪ್ರಥಮ 10 ಸ್ಥಾನಗಳಿಗೆ ಟ್ರೋಫಿ ಮತ್ತು ಪ್ರಮಾಣ ಪತ್ರ, ಹುಡುಗಿಯರಿಗೆ ಪ್ರಥಮ 7 ಸ್ಥಾನಗಳಿಗೆ ಟ್ರೋಫಿ ಮತ್ತು ಪ್ರಮಾಣ ಪತ್ರವನ್ನ ನೀಡಲಾಗುತ್ತದೆ. ಇಬ್ಬರು ಹಿರಿಯ ಆಟಗಾರರಿಗೆ ವಿಶೇಷ ಬಹುಮಾನವನ್ನ ನೀಡಲಾಗುತ್ತದೆ ಎಂದರು. ಪಂದ್ಯಾಕೂಟವನ್ನ ಪರ್ಯಾಯ ಪುತ್ತಿಗೆ ಮಠದ ಸುಗುಣೇಂದ್ರ ತೀರ್ಥ ಶ್ರೀಪಾದರು ಉದ್ಘಾಟಿಸಲಿದ್ದಾರೆ. ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು.
ಬದಲಾಯಿಸಿಕೊಂಡು ಈ ಟೂರ್ನಮೆಂಟನ್ನು ಮಾಡ್ತಿದ್ದೇವೆ. ಕೆಟಗರಿಯಲ್ಲಿ ವಯೋಮಿತಿ ವಿಭಾಗದಲ್ಲಿ ಪಂದ್ಯ ಶುಲ್ಕ ಫೀಸ್ 500 ರೂಪಾಯಿ ಪ್ರತಿ ಸ್ಪರ್ಧಿಗೆ ಹಾಗೂ ಮುಕ್ತ ವಿಭಾಗದಲ್ಲಿ ಓಪನ್ ಕ್ಯಾಟಗರಿಯಲ್ಲಿ 700 ರೂಪಾಯಿಯನ್ನು ನಿಗದಿಪಡಿಸಿದ್ದೇವೆ. ಈ ಪಂದ್ಯಕೂಟಕ್ಕೆ ನೋಂದಣಿ 27ನೇ ತಾರೀಕು, ಈ ತಿಂಗಳ 27ನೇ ತಾರೀಕು ಈ ಅಂತಿಮ ದಿನಾಂಕವಾಗಿದ್ದು, ಈ ಪಂದ್ಯಕೂಟಕ್ಕೆ ನಾವು ಕರಪತ್ರವನ್ನು ಬಿಡುಗಡೆ ಈಗಾಗಲೇ ಮಾಡಿದ್ದೆವು. ಎಲ್ಲ ಚೆಸ್ ಸರ್ಕಲ್ಗೆ ನಾವು ಅದನ್ನು ಕಳುಹಿಸಿದ್ದೇವೆ. ಹಾಗೆ ಈ ಪತ್ರಿಕಾಗೋಷ್ಠಿಯ ನಂತರ ಪತ್ರಕರ್ತರಿಗೆ ಕೂಡ ನಾವು ಆ ಸಾಫ್ಟ್ ಕಾಪಿಯನ್ನು ತಲುಪಿಸ್ತೇವೆ. ಈ ಕರಪತ್ರದಲ್ಲಿ ನೀಡಿದ ನಮ್ಮ ಜಿಲ್ಲಾ ಗ್ಯಾರೇಜ್ ಮಾಲಕರ ಸಂಘದ ಸ್ಕ್ಯಾನರ್ ಅಥವಾ ಅಕೌಂಟ್ ನಂಬರಿಗೆ ಬ್ಯಾಂಕ್ ಟ್ರಾನ್ಸ್ಫರ್ ಅಥವಾ ಜಿಪೇ ಮಾಡಿ ಸ್ಕ್ರೀನ್ಶಾಟನ್ನು 7019191835 ಈ ನಂಬರಿಗೆ ಕಳುಹಿಸಬೇಕು. ವಯೋಮಿತಿಯಲ್ಲಿ ಕೆಟಗರಿಯಲ್ಲಿ ಅದನ್ನು ರಿಜಿಸ್ಟ್ರೇಷನ್ ಮಾಡುವವರು ತಮ್ಮ ಜನ್ಮ ದಿನಾಂಕದ ದಾಖಲೆಯನ್ನು ಕಳುಹಿಸಬೇಕಾಗ್ತದೆ. ನೋಂದಾಯಿಸುವವರು ತಮ್ಮ ಹೆಸರು, ಮೊಬೈಲ್ ನಂಬರ್, ತಮ್ಮ ಜಿಲ್ಲೆ, ಫಿಡೆ ರೇಟೆಡ್ ಇದ್ದರೆ ಅದರ ಶ್ರೇಯಾಂಕ, ಜನ್ಮ ದಿನಾಂಕ ವಿವರಗಳನ್ನು ರಿಜಿಸ್ಟ್ರೇಷನ್ ಸಮಯದಲ್ಲಿ ನಮೂದಿಸಬೇಕು. ಮುಕ್ತ ವಿಭಾಗದಲ್ಲಿ ಪ್ರಥಮ 15 ಸ್ಥಾನಗಳಿಗೆ ನಾವು ಬಹುಮಾನಗಳನ್ನು ನೀಡುತ್ತಿದ್ದೇವೆ. ಪ್ರಥಮ 3 ಸ್ಥಾನಗಳು ಅಂದರೆ ಪ್ರಥಮ 5,000, ದ್ವಿತೀಯ 3,000, ತೃತೀಯ 2,000 ರೂಪಾಯಿ. ಹಾಗೆ 4ರಿಂದ 10ನೇ ಸ್ಥಾನದವರೆಗೂ ತಲಾ 1,000 ರೂಪಾಯಿಗಳ ನಗದು, ಟ್ರೋಫಿ ಹಾಗೂ ಪ್ರಮಾಣ ಪತ್ರಗಳನ್ನು ನೀಡ್ತೇವೆ. ಹಾಗೆ 11ರಿಂದ 15ನೇ ಸ್ಥಾನದವರೆಗೆ ಟ್ರೋಫಿ ಮತ್ತು ಪ್ರಮಾಣ ಪತ್ರ ನೀಡುತ್ತೇವೆ. ಪ್ರಥಮ 3 ಸ್ಥಾನಗಳಿಗೆ ಕೂಡ ಟ್ರೋಫಿ, ಮಿನುಗುವ ಟ್ರೋಫಿ, ಆಕರ್ಷಕ ಟ್ರೋಫಿಯ ಅನ್ನು ನೀಡುತ್ತೇವೆ. ವಯೋಮಿತಿ ವಿಭಾಗದಲ್ಲಿ ಹುಡುಗರಿಗೆ ಪ್ರಥಮ 10 ಸ್ಥಾನಗಳಿಗೆ ಟ್ರೋಫಿ ಮತ್ತು ಪ್ರಮಾಣ ಪತ್ರ, ಹುಡುಗಿಯರ ವಿಭಾಗದಲ್ಲಿ ಪ್ರಥಮ 7 ಸ್ಥಾನಗಳಿಗೆ ಟ್ರೋಫಿ ಮತ್ತು ಪ್ರಮಾಣ ಪತ್ರವನ್ನು ನೀಡಲಾಗ್ತದೆ. ಇಬ್ಬರು ಅತ್ಯಂತ ಹಿರಿಯ ಆಟಗಾರರಿಗೆ ವಿಶೇಷವಾದ ಬಹುಮಾನ ನೀಡಲಾಗ್ತದೆ. ಉಡುಪಿ ಜಿಲ್ಲೆಯ ಅತ್ಯುತ್ತಮ ಆಟಗಾರರಿಗೆ ಓರ್ವರಿಗೆ ವಿಶೇಷ ಬಹುಮಾನ ನೀಡಲಾಗ್ತದೆ. ಪಂದ್ಯಕೂಟದ ಅತ್ಯುತ್ತಮ ಓರ್ವ ಮಹಿಳಾ ಆಟಗಾರ್ತಿಗೆ ವಿಶೇಷ ಬಹುಮಾನ ನೀಡಲಾಗ್ತದೆ. ಭಾಗವಹಿಸಿದ ಎಲ್ಲರಿಗೂ ಪ್ರಮಾಣ ಪತ್ರಗಳನ್ನು ನೀಡಲಾಗ್ತದೆ. ಬೆಳಗಿನ ಉಪಹಾರ, ಮಧ್ಯಾಹ್ನದ ಭೋಜನ ಮತ್ತು ಸಾಯಂಕಾಲದ ಚಹಾ ವ್ಯವಸ್ಥೆ ಕೂಡ ನಾವು ಮಾಡ್ತಾ ಇದ್ದೀವಿ. ಈ ಹೆಚ್ಚಿನ ಮಾಹಿತಿಗೆ ನಾವು 7019191835 ಮತ್ತು 9448501387 ಈ ನಂಬರನ್ನು ಸಂಪರ್ಕಿಸಬಹುದು. ಈ ಪಂದ್ಯಕೂಟವನ್ನು ಪರ್ಯಾಯ ಶ್ರೀ ಪುತ್ತಿಗೆ ಶ್ರೀಕೃಷ್ಣ ಮಠ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥಪಾದರು ದೀಪ ಬೆಳಗಿಸಿ ಉದ್ಘಾಟಿಸಿ ಆಶೀರ್ವಚನವನ್ನು ನೀಡಲಿದ್ದಾರೆ. ಉಡುಪಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಯಶ್ಪಾಲ್ ಸುವರ್ಣ, ಜಿಲ್ಲಾ ಚೆಸ್ ಅಸೋಸಿಯೇಷನ್ನ ಗೌರವಾಧ್ಯಕ್ಷರಾದ ಡಾಕ್ಟರ್ ರಾಜಗೋಪಾಲ್ ಶೆಣೈ, ಉಡುಪಿ ಜಿಲ್ಲಾ ಚೆಸ್ ಅಸೋಸಿಯೇಷನ್ ಅಧ್ಯಕ್ಷರಾದ ಉಮಾನಾಥ್ ಕಾಪು ಮತ್ತಿತರರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಈ ಪಂದ್ಯಕೂಟಕ್ಕೆ ಇಲ್ಲಿ ನಮ್ಮೊಂದಿಗೆ ಉಡುಪಿ ಜಿಲ್ಲಾ ಚೆಸ್ ಅಸೋಸಿಯೇಷನ್ನ ಅಧ್ಯಕ್ಷರಾದ ಉಮಾನಾಥ್ ಕಾಪು ಅವರಿದ್ದಾರೆ. ಉಡುಪಿ ಜಿಲ್ಲಾ ಗ್ಯಾರೇಜ್ ಮಾಲಕರ ಅಧ್ಯಕ್ಷರಾದ ರೋಷನ್ ಕರ್ಕಡ ಕಾಪು ಅವರಿದ್ದಾರೆ. ಉಡುಪಿ ಜಿಲ್ಲಾ ಗ್ಯಾರೇಜ್ ಮಾಲಕರ ಸ್ಥಾಪಕ ಅಧ್ಯಕ್ಷರು ಪ್ರಭಾಕರ್ ಕೆ ಅವರಿದ್ದಾರೆ. ನಮ್ಮ ಉಪಾಧ್ಯಕ್ಷರು ವಿನಯ್ ಕುಮಾರ್ ಕಲ್ಮಾಡಿ ಅವರಿದ್ದಾರೆ. ನಮ್ಮ ಸಂಘದ ಕ್ರೀಡಾ ಕಾರ್ಯದರ್ಶಿ ಮಧುಸೂದನ್ ಕನ್ನರ್ಪಾಡಿ ಅವರಿದ್ದಾರೆ. ನಮ್ಮ ಪದಾಧಿಕಾರಿಗಳು ಶ್ರೀ ಕೃಷ್ಣ ಕಟಪಾಡಿ ಅವರು ಉಪಸ್ಥಿತರಿದ್ದಾರೆ. ನವೀನ್ ಉದ್ಯಾವರ್ ಅವರು ಉಪಸ್ಥಿತರಿದ್ದಾರೆ. ಹಾಗೆ ನಮ್ಮ ಈ ಟೂರ್ನಮೆಂಟಿನ ಮುಖ್ಯ ಆರ್ಬಿಟರ್, ಮುಖ್ಯ ನಿರ್ಣಾಯಕರು ಸಾಕ್ಷಾತ್ UK ಅವರು ಕೂಡ ಉಪಸ್ಥಿತರಿದ್ದಾರೆ. ಸಾಕ್ಷಾತ್. ಹಾಗೆ ಈ ಟೂರ್ನಮೆಂಟ್ ಅನ್ನು ಸಂಯೋಜನೆ ನಡೆಸುತ್ತಿರುವಂತಹ ಮಿಹಿರ್ ಮಣಿಪಾಲ್ ಅವರು ಕೂಡ ಉಪಸ್ಥಿತರಿದ್ದಾರೆ. ಉಮಾನಾಥ್
ಎಲ್ಲ ಸರ್ವ ಮಿತ್ರವರ್ಗದವರನ್ನು ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ. ಹಾಗೆ ನಮ್ಮ ನಾಡ್ದು ಉಡುಪಿ ಜಿಲ್ಲಾ ಗ್ಯಾರೇಜ್ ಮಾಲಕರು ಸಂಘ ಉಡುಪಿ ಅವರಿಂದ ಅಂತರ್ ಜಿಲ್ಲಾ ಮಟ್ಟದ ಚೆಸ್ ಕಾಂಪಿಟೇಷನ್ ನಡೆಯಲಿದೆ. ಇದೀಗ ಅವರು ಮಾಡುವುದು ಎರಡನೇ ಕಾಂಪಿಟೇಷನ್. ಒಂದನೇ ಕಾಂಪಿಟೇಷನ್ ಆದಿ ಉಡುಪಿಯಲ್ಲಿ ಮಾಡಿದ್ದಾರೆ. ಅದರ ನೇತೃತ್ವವನ್ನು ಮಂಜುನಾಥ್ ನಮ್ಮ ನಗರಸಭೆಯ ಸದಸ್ಯರು ವಹಿಸಿಕೊಂಡಿದ್ದಾರೆ. ಹಾಗೆ ಅಲ್ಲ, ನಿಮಗೆ ತಪ್ಪು ತಿಳ್ಕೊಳ್ಬೇಡಿ, ನಿಮ್ಮ ಹೆಸರು ಹೇಳಿದೆ ಅಂತ ಹೇಳಿ. ಯಾಕೆಂದರೆ ನಮಗೆ ಪರಿಚಯ ನಿಮ್ಮದು, ಆದ ನಿಮ್ಮ ಹೆಸರು ಹೇಳಬೇಕಾಗ್ತದೆ. ಹಾಗೆ ಆಗುದು ಎಲ್ಲ ಇದ್ದರೂ ಒಂದು ಟೀಮ್ ಮಾಡಿ ಅಧ್ಯಕ್ಷರ ಮುಖಾಂತರ ಯಾವುದೇ ಒಂದು ಸಂಘ ಸಂಸ್ಥೆ ಇದ್ದರೂ ಅಧ್ಯಕ್ಷರನ್ನು ಮುಂದಿಟ್ಟುಕೊಂಡು ಅದರ ಮುಖಾಂತರ ಎಲ್ಲ ಸಂಘ ವ್ಯವಸ್ಥೆಗಳಾಗ್ತದೆ. ಆದರೆ ಪ್ರತಿಯೊಂದಕ್ಕೂ ಒಬ್ಬೊಬ್ಬರು ಒಂದು ಇದ್ದ ಕಾರಣ ನಾನು ಅವರ ಹೆಸರು ಹೇಳಿದ ಹೊರತು ಬೇರೆ ಏನು ಇದು ಮಾಡಿದಲ್ಲ.